Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 20-5-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಪರಮಾತ್ಮ ತಂದೆಯ ಮೂಲಕ ಭಕ್ತಿಯ ಫಲವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಯಾರು ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಈ ಜ್ಞಾನ ಮಾರ್ಗದಲ್ಲಿ ಎಲ್ಲರಿಗಿಂತ ಮುಂದೆ ಹೋಗುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಕಲಿಯುಗದ ರಾಜ್ಯದಲ್ಲಿ ಯಾವ ಎರಡು ವಸ್ತುಗಳ ಅವಶ್ಯಕತೆ ಇದೆ? ಸತ್ಯುಗದ ರಾಜ್ಯದಲ್ಲಿ ಆ ಎರಡು ವಸ್ತುಗಳ ಅವಶ್ಯಕತೆ ಇರುವುದಿಲ್ಲ. ಉತ್ತರ: ಕಲಿಯುಗದ ರಾಜ್ಯದಲ್ಲಿ ಮೊದಲನೇದಾಗಿ ಮಂತ್ರಿಗಳ ಅವಶ್ಯಕತೆ ಇದೆ ಮತ್ತು ಎರಡನೇದಾಗಿ ಗುರುಗಳ ಅವಶ್ಯಕತೆ ಇದೆ. ಸತ್ಯುಗದಲ್ಲಿ ಮಂತ್ರಿಗಳು ಮತ್ತು ಗುರುಗಳ ಅವಶ್ಯಕತೆ ಇರುವುದಿಲ್ಲ. ಸತ್ಯುಗದಲ್ಲಿ ನೀವು ಯಾರಿಂದಲೂ ಸಲಹೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಸತ್ಯುಗದ ರಾಜ್ಯ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯ ಶ್ರೀಮತದ ಆಧಾರದಿಂದ ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಎಂತಹ ಶ್ರೀಮತ ಸಿಗುತ್ತದೆ ಅಂದರೆ 21 ಪೀಳಿಗೆಯವರೆಗೂ ಆ ಶ್ರೀಮತದ ಆಧಾರದಿಂದ ನಮ್ಮ ರಾಜ್ಯ ನಡೆಯುತ್ತದೆ. 21 ಪೀಳಿಗೆಯವರೆಗೂ ಅಲ್ಲಿ ಮಂತ್ರಿಗಳ ಮೂಲಕ ಸಲಹೆಯನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ ಮತ್ತು ಸತ್ಯಯುಗದಲ್ಲಿ ಎಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತೇವೆ. ಆದ್ದರಿಂದ ಸತ್ಯಯುಗದಲ್ಲಿ ಗುರುಗಳ ಅವಶ್ಯಕತೆ ಇರುವುದಿಲ್ಲ. Omshanti. ಓಂ ಶಾಂತಿಯ ಅರ್ಥ ಏನಾಗಿದೆ? ನೀವೀಗ ನಿಮ್ಮ ಸ್ವಧರ್ಮದಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಿ ಅಥವಾ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ಆಗ ನೀವು ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಲು ಸಾಧ್ಯ ಆಗುತ್ತದೆ. ಇದಕ್ಕೆ ಸ್ವಧರ್ಮದಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳುವುದು ಎಂದು ಕರೆಯಲಾಗುತ್ತದೆ. ಭಗವಾನ್ ವಾಚಾಗಿದೆ, ನೀವೀಗ ನಿಮ್ಮ ಸ್ವಧರ್ಮದಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಿ. ಈಗ ನಿಮಗೆ ಬೇಹದ್ದಿನ ತಂದೆ ಬೇಹದ್ದಿನ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆ ಬೇಹದ್ದಿನ ಸುಖವನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಶಿಕ್ಷಣದ ಆಧಾರದಿಂದ ಸುಖ ಪ್ರಾಪ್ತಿಯಾಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಇಲ್ಲಿ ಕುಳಿತುಕೊಳ್ಳಿ. ಬೇಹದ್ದಿನ ತಂದೆ ಬಂದಿರುವುದೇ ನಿಮ್ಮನ್ನು ವಜ್ರ ಸಮಾನ ಮಾಡುವುದಕ್ಕೋಸ್ಕರ. ದೇವಿ ದೇವತೆಗಳು ವಜ್ರ ಸಮಾನ ಆಗಿರುತ್ತಾರೆ. ದೇವತೆಗಳು ಯಾವಾಗ ವಜ್ರ ಸಮಾನ ಆಗುತ್ತಾರೆ? ದೇವತೆಗಳು ಇಷ್ಟು ಶ್ರೇಷ್ಠ ಪುರುಷೋತ್ತಮರು ಹೇಗೆ ಆದರು ಅನ್ನುವ ಮಾತನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಪ್ರಜಾಪಿತ ಬ್ರಹ್ಮನಿಗೆ ನೀವೆಲ್ಲರೂ ಮಕ್ಕಳಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾದ ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಾ. ಈಗ ಪುನಃ ನೀವೇ ದೇವತೆ ಆಗಬೇಕು. ಬ್ರಾಹ್ಮಣರು ಜುಟ್ಟಿಗೆ ಸಮಾನ ಆಗಿದ್ದಾರೆ. ನೀವೀಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ನೀವು ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಯಾಗಿದ್ದೀರಾ. ನೀವು ಕುಖವಂಶಾವಳಿಗಳಲ್ಲ.
ಕಲಿಯುಗದಲ್ಲಿ ಇರುವಂತಹ ಎಲ್ಲಾ ವ್ಯಕ್ತಿಗಳು ಕುಕವಂಶಾವಳಿ ಆಗಿದ್ದಾರೆ. ಸಾಧು ಸಂತರು, ಋಷಿ ಮುನಿಗಳು ಎಲ್ಲರೂ ದ್ವಾಪರ ಯುಗದಿಂದ ಹಿಡಿದು ಕುಕವಂಶಾವಳಿಗಳಾಗಿದ್ದಾರೆ. ಈಗ ಕೇವಲ ಪ್ರಜಾಪಿತ ಬ್ರಹ್ಮ ಕುಮಾರ್ ಅಥವಾ ಬ್ರಹ್ಮ ಕುಮಾರಿಯರಾದ ನೀವು ಮುಖವಂಶಾವಳಿಗಳಾಗಿದ್ದೀರಾ. ನಿಮ್ಮ ಈ ಕುಲ ಸರ್ವೋತ್ತಮ ಕುಲ ಆಗಿದೆ. ನೀವು ದೇವತೆಗಳಿಗಿಂತ ಉತ್ತಮ ಆಗಿದ್ದೀರಾ. ಏಕೆಂದರೆ ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ಬಂದಿದ್ದಾರೆ. ನಿಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ಬಂದಿದ್ದಾರೆ. ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಏಕೆಂದರೆ ಭಕ್ತಿ ಮಾರ್ಗದವರು ಜ್ಞಾನವನ್ನು ಕೇಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುವುದಿಲ್ಲ. ಜ್ಞಾನ ಮಾರ್ಗದಲ್ಲಿರುವ ನೀವು ಮಾತ್ರ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತೀರಾ. ನೀವೀಗ ಬೇಹದ್ದಿನ ತಂದೆಯ ಮೂಲಕ ಭಕ್ತಿಯ ಫಲವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಈಗ ಭಕ್ತಿಯ ಫಲವನ್ನು ಯಾರು ಪಡೆದುಕೊಳ್ಳುತ್ತಾರೆ? ಯಾರು ಎಲ್ಲರಿಗಿಂತ ಹೆಚ್ಚು ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುತ್ತಾರೆ. ಅವರೇ ಬಂದು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಭಕ್ತಿಯ ಫಲವನ್ನು ಸ್ವಯಂ ಪರಮಾತ್ಮ ತಂದೆ ಬಂದು ನೀಡಬೇಕಾಗುತ್ತದೆ. ಇದೆಲ್ಲ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈಗ ನೀವು ಕಲಿಯುಗದ ನಿವಾಸಿಗಳಾಗಿದ್ದೀರಾ. ನೀವೀಗ ಕಲಿಯುಗದ ನಿವಾಸಿಗಳಿಂದ ಸತ್ಯುಗದ ದೇವತೆ ಆಗುತ್ತಿದ್ದೀರಾ. ವಿಕಾರಿಗಳಿಂದ ನೀವೀಗ ನಿರ್ವಿಕಾರಿಗಳಾಗುತ್ತೀರಾ ಅಥವಾ ವಿಕಾರಿಗಳಿಂದ ನೀವೀಗ ಪುರುಷೋತ್ತಮರಾಗುತ್ತೀರಾ. ನೀವೀಗ ಇಲ್ಲಿಗೆ ಬಂದಿರುವುದೇ ಲಕ್ಷ್ಮೀನಾರಾಯಣರ ಸಮಾನ ಆಗುವುದಕ್ಕೋಸ್ಕರ. ಇಲ್ಲಿ ಭಗವಾನ್ ಭಗವತಿ ಇದ್ದಾರೆ. ಅಂದ ಮೇಲೆ ಇವರಿಗೆ ಸ್ವಯಂ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಭಗವಾನ್ ವಾಚ್ ಎಂದು ಹೇಳಲಾಗುತ್ತದೆ. ಆದರೆ ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಸಾವಿರಾರು ಜನ, ಲಕ್ಷಾಂತರ ಜನ ಭಗವಂತ ಇರಲು ಸಾಧ್ಯ ಇಲ್ಲ. ಕಲ್ಲು ಮಣ್ಣಿನಲ್ಲಿ ಪರಮಾತ್ಮ ತಂದೆ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಭಾರತದ ನಿವಾಸಿಗಳು ಎಷ್ಟೊಂದು ಕಂಗಾಲಾಗಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಯಾರೆಲ್ಲ ಈ ಲಕ್ಷ್ಮೀನಾರಾಯಣರಿಗೆ ಮಕ್ಕಳಾಗಿದ್ದರೋ ಅವರೂ ಕೂಡ ಈ ರಾಜ್ಯಕ್ಕೆ ಮಾಲೀಕರಾಗಿದ್ದರು. ನೀವೀಗ ಇಲ್ಲಿಗೆ ಬಂದಿರುವುದೇ ರಾಜಧಾನಿಗೆ ಮಾಲೀಕರಾಗುವುದಕ್ಕೋಸ್ಕರ. ಈಗ ನೀವು ರಾಜ್ಯಕ್ಕೆ ಮಾಲೀಕರಾಗಿಲ್ಲ. ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಮಕ್ಕಳಿಗೆ ಈ ಜ್ಞಾನದ ಮಾತನ್ನು ತಿಳಿಸಲಾಗುತ್ತದೆ. ಯಾವಾಗ ಈ ದೇವಿ ದೇವತೆಗಳ ರಾಜ್ಯ ಇತ್ತು, ಯಾವಾಗ ಸೂರ್ಯವಂಶಿಗಳಿದ್ದರೋ ಮತ್ತು ಚಂದ್ರವಂಶಿಗಳಿದ್ದರೋ ಆ ಸಮಯದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈ ಸಮಯದಲ್ಲಿ ಪುನಃ ಉಳಿದ ಎಲ್ಲಾ ಧರ್ಮ ಇದೆ. ಆದರೆ ದೇವಿ ದೇವತಾ ಧರ್ಮ ಈ ಸಮಯದಲ್ಲಿ ಇಲ್ಲ. ಯಾವ ಧರ್ಮ ಫೌಂಡೇಶನ್ ಆಗಿದೆಯೋ, ಯಾವ ಧರ್ಮಕ್ಕೆ ಈ ವೃಕ್ಷದ ಬೇರು ಎಂದು ಕರೆಯಲಾಗುತ್ತದೆಯೋ ಆ ಬೇರಾದಂತಹ ದೇವಿ ದೇವತಾ ಧರ್ಮ ಈ ಸಮಯದಲ್ಲಿ ಇಲ್ಲ. ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷದ ಬೇರು ಈಗ ಸಂಪೂರ್ಣ ಸಮಾಪ್ತಿಯಾಗಿದೆ. ಇನ್ನು ಸಂಪೂರ್ಣ ವೃಕ್ಷ ಹಾಗೆ ನಿಂತಿದೆ.
ಈಗ ಈ ವೃಕ್ಷದಲ್ಲಿರುವ ಎಲ್ಲಾ ಧರ್ಮದ ಆತ್ಮರ ಆಯಸ್ಸು ಪೂರ್ಣ ಆಗುತ್ತದೆ. ಇದು ಮನುಷ್ಯ ಸೃಷ್ಟಿ ಅನ್ನುವ ವಿಭಿನ್ನ ಧರ್ಮದ ವೃಕ್ಷ ಆಗಿದೆ. ಈ ವೃಕ್ಷದಲ್ಲಿ ಭಿನ್ನ ಭಿನ್ನ ನಾಮ, ರೂಪ, ದೇಶ, ಕಾಲವನ್ನು ಧಾರಣೆ ಮಾಡಿಕೊಂಡಿರುವ ಅನೇಕ ಆತ್ಮರಿದ್ದಾರೆ. ಇದು ಬಹಳ ದೊಡ್ಡ ವೃಕ್ಷ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಕಲ್ಪವು ಈ ವೃಕ್ಷ ಯಾವಾಗ ಜಡ್ಜಡೀಭೂತ ಸ್ಥಿತಿಯನ್ನು ತಲುಪುತ್ತದೆಯೋ, ಅಂದರೆ ತಮೋ ಪ್ರಧಾನ ಆಗುತ್ತದೆಯೋ, ಆಗ ಪುನಃ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನೀವೆಲ್ಲರೂ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ, ಹೇ ಬಾಬಾ ಬನ್ನಿ ಎಂದು. ಪರಮಾತ್ಮ ತಂದೆ ನೀವು ಬಂದು ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಹೇ ಪತಿತ ಪಾವನ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ. ಪತಿತ ಪಾವನ ಎಂದು ಕರೆದಾಗ ನಿರಾಕಾರ ತಂದೆಯ ನೆನಪು ಮಕ್ಕಳಿಗೆ ಬರುತ್ತದೆ. ಸಾಕಾರ ಶರೀರಧಾರಿಯ ನೆನಪು ಎಂದೂ ನಿಮಗೆ ಬರಲು ಸಾಧ್ಯ ಇಲ್ಲ. ಪತಿತ ಪಾವನ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ಸತ್ಯುಗ ಇತ್ತೋ ಆಗ ನೀವೆಲ್ಲರೂ ಸದ್ಗತಿಯಲ್ಲಿ ಇದ್ದೀರಿ. ಈಗ ನೀವೆಲ್ಲರೂ ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಉಳಿದ ಎಲ್ಲಾ ಆತ್ಮರು ಕಲಿಯುಗದಲ್ಲಿ ಇದ್ದಾರೆ. ನೀವೆಲ್ಲರೂ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ ಅಂದ ಮೇಲೆ ಉತ್ತಮರಿಗಿಂತ ಉತ್ತಮ ಪುರುಷ ಅಥವಾ ಸರ್ವಶ್ರೇಷ್ಠ ಪುರುಷ ಎಂದು ಒಬ್ಬ ಭಗವಂತ ತಂದೆಗೆ ಕರೆಯಲಾಗುತ್ತದೆ. ಎಲ್ಲಾ ಪುರುಷರಿಗಿಂತ ಅತಿ ಉತ್ತಮ ಪುರುಷ ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಯ ಹೆಸರೂ ಕೂಡ ಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆಯ ನಿವಾಸ ಸ್ಥಾನ ಕೂಡ ಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಸ್ಥಾನದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಅಂದರೆ ಪರಮಧಾಮದಲ್ಲಿ ಪರಮಾತ್ಮ ತಂದೆ ನಿವಾಸವನ್ನು ಮಾಡುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಎಂದು ಹೇಳಲಾಗುತ್ತದೆ. ಪುನಃ ಈಗ ಇದು ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಾಟಕದಲ್ಲಿ ಭಕ್ತಿ ಮಾರ್ಗದ ಆಟ ಕೂಡ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಈ ನಾಟಕದಲ್ಲಿ ಭಕ್ತಿ ಮಾರ್ಗದ ಆಟವನ್ನು ಏಕೆ ಇಟ್ಟಿದ್ದಾರೆ ಎಂದು ನೀವು ಎಂದೂ ಹೇಳಲು ಸಾಧ್ಯ ಇಲ್ಲ. ಇದೆಲ್ಲವೂ ಅನಾದಿಯಿಂದ ನಡೆಯುತ್ತಿದೆ. ಈ ಆಟ ಅನಾದಿಯಿಂದ ಮಾಡಲ್ಪಟ್ಟಂತಹ ಆಟ ಆಗಿದೆ. ನಾನು ಕುಳಿತು ನಿಮಗೆ ನಾಟಕದ ಸಂಪೂರ್ಣ ರಹಸ್ಯವನ್ನು ತಿಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಂದು ವೇಳೆ ಈ ನಾಟಕವನ್ನು ನಾನೇ ರಚನೆ ಮಾಡಿದ್ದೇನೆ ಎಂದು ಪರಮಾತ್ಮ ತಂದೆ ಹೇಳಿದರೆ ನೀವು ಪುನಃ ಪರಮಾತ್ಮ ತಂದೆಯನ್ನು ಕೇಳುತ್ತೀರಾ, ಪರಮಾತ್ಮ ತಂದೆ ನೀವು ಈ ನಾಟಕವನ್ನು ಯಾವಾಗ ರಚನೆ ಮಾಡಿದಿರಿ ಎಂದು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಅನಾದಿಯಿಂದ ರಚಿಸಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಯಾವಾಗ ಪ್ರಾರಂಭ ಆಯಿತು ಅನ್ನುವ ಪ್ರಶ್ನೆಯನ್ನು ನೀವು ಕೇಳಲು ಸಾಧ್ಯ ಇಲ್ಲ. ಒಂದು ವೇಳೆ ಪರಮಾತ್ಮ ತಂದೆ ಇಂತಹ ಸಮಯದಲ್ಲಿ ಈ ನಾಟಕ ಪ್ರಾರಂಭ ಆಯಿತು ಎಂದು ನಮಗೆ ಹೇಳಿದರೆ ಪುನಃ ನೀವು ಕೇಳುತ್ತೀರಾ, ಈ ನಾಟಕ ಯಾವಾಗ ಸಮಾಪ್ತಿಯಾಗುತ್ತದೆ ಎಂದು. ಆದರೆ ಈ ನಾಟಕ ಎಂದೂ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಈ ನಾಟಕ ಚಕ್ರ ಸದಾ ತಿರುಗುತ್ತಿರುತ್ತದೆ. ನೀವೀಗ ಬ್ರಹ್ಮ ವಿಷ್ಣು ಶಂಕರರ ಚಿತ್ರವನ್ನು ನಿರ್ಮಾಣ ಮಾಡುತ್ತೀರಾ.
ಈ ಬ್ರಹ್ಮ ವಿಷ್ಣು ಶಂಕರ ದೇವತೆಗಳಾಗಿದ್ದಾರೆ. ತ್ರಿಮೂರ್ತಿಯ ಚಿತ್ರದಲ್ಲಿ ಬ್ರಹ್ಮ ವಿಷ್ಣು ಶಂಕರರನ್ನು ನೀವು ತೋರಿಸುತ್ತೀರಾ. ಆದರೆ ಸರ್ವಶ್ರೇಷ್ಠ ತಂದೆಯಾದ ಶಿವತಂದೆಯನ್ನು ಲೌಕಿಕ ಜಗತ್ತಿನ ತ್ರಿಮೂರ್ತಿಯ ಚಿತ್ರದಲ್ಲಿ ತೋರಿಸುವುದೇ ಇಲ್ಲ. ಶಿವತಂದೆಯನ್ನು ತ್ರಿಮೂರ್ತಿಯ ಚಿತ್ರದಿಂದ ಬೇರೆ ಮಾಡಿಬಿಟ್ಟಿದ್ದಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಈಗ ಬ್ರಹ್ಮನ ಮೂಲಕ ಹೊಸ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ. ನೀವೀಗ ನಿಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ರಾಜಧಾನಿಯಲ್ಲಿ ಎಲ್ಲಾ ಪ್ರಕಾರದ ಪದವಿ ಇರುತ್ತದೆ. ರಾಜಧಾನಿಯಲ್ಲಿ ರಾಷ್ಟ್ರಪತಿ ಇರುತ್ತಾರೆ, ಪ್ರಧಾನಮಂತ್ರಿ ಇರುತ್ತಾರೆ, ಮುಖ್ಯಮಂತ್ರಿ ಇರುತ್ತಾರೆ. ಅವರೆಲ್ಲರೂ ಸಲಹೆಯನ್ನು ನೀಡುವಂತವರಾಗಿದ್ದಾರೆ. ಸತ್ಯಯುಗದಲ್ಲಿ ಸಲಹೆಯನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಈಗ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಸಲಹೆ ಪ್ರಾಪ್ತಿಯಾಗುತ್ತಿದೆ ಅಥವಾ ಈಗ ತಂದೆಯ ಮೂಲಕ ನಿಮಗೆ ಶ್ರೀಮತ ಪ್ರಾಪ್ತಿಯಾಗುತ್ತಿದೆ. ಇದೇ ಶ್ರೀಮತ ಸತ್ಯಯುಗದಲ್ಲಿ ಅವಿನಾಶಿಯಾಗಿ ಬಿಡುತ್ತದೆ. ಈಗ ಪರಮಾತ್ಮ ತಂದೆ ನಮಗೆ ಯಾವ ಸಲಹೆಯನ್ನು ನೀಡುತ್ತಿದ್ದಾರೋ ಆ ಸಲಹೆ ಸತ್ಯಯುಗದಲ್ಲಿ ಅವಿನಾಶಿಯಾಗಿ ಬಿಡುತ್ತದೆ. ಈಗ ನೋಡಿ, ಜಗತ್ತಿನಲ್ಲಿ ಜನ ಎಷ್ಟೊಂದು ಸಲಹೆಯನ್ನು ನೀಡುತ್ತಾರೆ. ಈಗ ಜಗತ್ತಿನಲ್ಲಿ ಅನೇಕರು ಸಲಹೆಯನ್ನು ನೀಡುತ್ತಾರೆ. ಈಗ ಜಗತ್ತಿನಲ್ಲಿ ಸಲಹೆಯನ್ನು ನೀಡುವಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ಹಣವನ್ನು ಖರ್ಚು ಮಾಡಿ ಮಂತ್ರಿ ಆಗುತ್ತಾರೆ. ಸಲಹೆಯನ್ನು ಕೊಡುವುದಕ್ಕೋಸ್ಕರ ಹಣವನ್ನು ಖರ್ಚು ಮಾಡಿ ಮಂತ್ರಿ ಆಗುತ್ತಾರೆ. ಗೌರ್ಮೆಂಟ್ ಸ್ವಯಂ ಹೇಳುತ್ತದೆ, ಈಗ ಈ ಜಗತ್ತು ಬಹಳಷ್ಟು ಕೆಟ್ಟು ಹೋಗಿದೆ. ಈ ಜಗತ್ತಿನಲ್ಲಿ ಈಗ ಬಹಳಷ್ಟು ಭ್ರಷ್ಟಾಚಾರ ಇದೆ, ಕಲಬೆರಕೆ ಇದೆ. ಈ ಸಮಯದಲ್ಲಿ ಅನೇಕರು ಅನ್ಯರ ಹಣವನ್ನು ತಾವು ಸ್ವಯಂ ನುಂಗುತ್ತಿದ್ದಾರೆ. ಏಕೆಂದರೆ ಇದು ಕಲಿಯುಗ ಆಗಿದೆ. ಸತ್ಯಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಸತ್ಯಯುಗದಲ್ಲಿ ಮಂತ್ರಿ ಮುಂತಾದವರ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆ ಈಗ ನಮಗೆ ಯಾವ ಮತವನ್ನು ನೀಡುತ್ತಿದ್ದಾರೋ ಆ ಮತ 21 ಜನ್ಮದವರೆಗೂ ನಮ್ಮ ಜೀವನದಲ್ಲಿ ಇರುತ್ತದೆ. ಸತ್ಯಯುಗದಲ್ಲಿ ನೀವೆಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತೀರಾ. ಸತ್ಯಯುಗದಲ್ಲಿ ನೀವು ಸದ್ಗತಿಯನ್ನು ಪಡೆದುಕೊಂಡಿರುವ ಕಾರಣ ಅಲ್ಲಿ ನಿಮಗೆ ಗುರುಗಳ ಅವಶ್ಯಕತೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಗುರುಗಳೂ ಕೂಡ ಇರುವುದಿಲ್ಲ. ಸತ್ಯಯುಗದಲ್ಲಿ ಮಂತ್ರಿಗಳೂ ಕೂಡ ಇರುವುದಿಲ್ಲ. ಈಗ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಶ್ರೀಮತ ಪ್ರಾಪ್ತಿಯಾಗುತ್ತಿದೆ. ಆ ಶ್ರೀಮತ 21 ಪೀಳಿಗೆಗೋಸ್ಕರ ಅವಿನಾಶಿಯಾಗಿ ಬಿಡುತ್ತದೆ. ಸತ್ಯಯುಗದಲ್ಲಿ ನಾವು ವೃದ್ಧರಾಗಿ ಶರೀರವನ್ನು ತ್ಯಾಗ ಮಾಡುವವರೆಗೂ ತಂದೆಯ ಶ್ರೀಮತದ ಆಧಾರದಿಂದಲೇ ಜೀವನವನ್ನು ನಡೆಸುತ್ತೇವೆ. ನಾವು ಸತ್ಯಯುಗದಲ್ಲಿ ವೃದ್ಧರಾದ ನಂತರ ಒಂದು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಪುನಃ ಮಗುವಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಹೇಗೆ ಸರ್ಪ ಒಂದು ಪೊರೆಯನ್ನು ತ್ಯಾಗ ಮಾಡಿ ಇನ್ನೊಂದು ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೆಲ್ಲರೂ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಾ. ನೀವೆಲ್ಲರೂ ಗ್ರಂಥವನ್ನು ಓದುತ್ತಾ ಬಂದಿದ್ದೀರಾ. ಗ್ರಂಥದಲ್ಲಿ ಬರೆಯಲಾಗಿದೆ, ಪರಮಾತ್ಮ ತಂದೆ ನಮ್ಮ ಕೊಳಕಾದ ಬಟ್ಟೆಯನ್ನು ಸ್ವಚ್ಛಗೊಳಿಸಿದರು ಎಂದು. ಭಗವಂತ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ, ನೀವು ಬಂದು ನಮ್ಮ ಆತ್ಮ ಅನ್ನುವ ಬಟ್ಟೆಯನ್ನು ಸ್ವಚ್ಛಗೊಳಿಸಿ, ಅಂದರೆ ಆತ್ಮರಾದ ನಮ್ಮನ್ನು ಶುದ್ಧ ಮಾಡಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಆತ್ಮನಾದ ನನ್ನನ್ನು ನೀವು ಬಂದು ಸ್ವಚ್ಛಗೊಳಿಸಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಸರ್ವ ಆತ್ಮರಿಗೂ ತಂದೆಯಾದಂತಹ ಓ ಪರಮಾತ್ಮ ತಂದೆ, ನೀವು ಬಂದು ಆತ್ಮನಾದ ನನ್ನ ಬಟ್ಟೆಯನ್ನು ಶುದ್ಧಗೊಳಿಸಿ, ಅಂದರೆ ಆತ್ಮನಾದ ನನ್ನನ್ನು ಸ್ವಚ್ಛಗೊಳಿಸಿ ಎಂದು ಹೇಳುತ್ತೀರಾ. ಪರಮಾತ್ಮ ತಂದೆ ಬಂದು ಶರೀರವನ್ನು ಸ್ವಚ್ಛಗೊಳಿಸುವುದಿಲ್ಲ. ಪರಮಾತ್ಮ ತಂದೆ ಆತ್ಮವನ್ನೇ ಸ್ವಚ್ಛಗೊಳಿಸಬೇಕಾಗುತ್ತದೆ, ಏಕೆಂದರೆ ಆತ್ಮವೇ ಪತಿತ ಆಗಿದೆ. ಪರಮಾತ್ಮ ತಂದೆ ಶರೀರವನ್ನು ತೊಳೆಯುವುದಿಲ್ಲ. ಪರಮಾತ್ಮ ತಂದೆ ಆತ್ಮವನ್ನೇ ತೊಳೆಯಬೇಕಾಗುತ್ತದೆ, ಏಕೆಂದರೆ ಆತ್ಮ ಪತಿತ ಆಗಿದೆ. ನೀವು ಬಂದು ಪತಿತ ಆತ್ಮರಾದ ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನೀಗ ಈ ಸೃಷ್ಟಿಗೆ ಬರಲೇಬೇಕು. ನಾನು ಜ್ಞಾನದ ಸಾಗರ ಆಗಿದ್ದೇನೆ, ಪವಿತ್ರತೆಯ ಸಾಗರ ಆಗಿದ್ದೇನೆ. ಬೇಹದ್ದಿನ ತಂದೆಯ ಮೂಲಕ ನೀವು ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಹದ್ದಿನ ಲೌಕಿಕ ತಂದೆಯ ಮೂಲಕ ಹದ್ದಿನ ಆಸ್ತಿ ಸಿಗುತ್ತದೆ. ಹದ್ದಿನ ಆಸ್ತಿಯನ್ನು ಪಡೆದುಕೊಂಡ ನಂತರ ಆ ಆಸ್ತಿಯ ಮೂಲಕ ಬಹಳಷ್ಟು ದುಃಖವನ್ನು ಅನುಭವ ಮಾಡುತ್ತೀರಾ. ಆದ್ದರಿಂದ ಹದ್ದಿನ ಆಸ್ತಿ ಸಿಕ್ಕ ನಂತರವೂ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಈ ಪಂಚವಿಕಾರ ಅನ್ನುವ ರಾವಣ ನಿಮ್ಮ ಬಹಳ ದೊಡ್ಡ ಶತ್ರು ಆಗಿದ್ದಾನೆ. ಪಂಚವಿಕಾರ ಅನ್ನುವ ರಾವಣ ನಿಮಗೆ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಕೊಡುತ್ತಾನೆ. ಹೇ ಮಧುರ ಮಕ್ಕಳೇ, ಒಂದು ವೇಳೆ ಈ ಜನ್ಮದಲ್ಲಿ ನೀವು ಬ್ರಾಹ್ಮಣ ಆತ್ಮರಾಗಿ ಪುನಃ ಕಾಮದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗತ್ತನ್ನೇ ಗೆಲ್ಲುತ್ತೀರಾ. ನೀವು ಪವಿತ್ರತೆಯ ಶಕ್ತಿಯನ್ನು ಧಾರಣೆ ಮಾಡಿಕೊಂಡರೆ ನೀವು ದೇವತೆ ಆಗುತ್ತೀರಾ. ದೇವತೆ ಆಗುವುದಕ್ಕೋಸ್ಕರ ನೀವೀಗ ಪವಿತ್ರತೆಯ ವ್ರತವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ನೀವೀಗ ಇಲ್ಲಿಗೆ ಬಂದಿರುವುದೇ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವು ಪುರುಷಾರ್ಥವನ್ನು ಮಾಡಿ ಪಾವನ ಆಗಬೇಕು. ಕಲ್ಪದ ಮೊದಲು ಯಾರು ಪಾವನ ಆಗಿದ್ದರೋ, ಕಲ್ಪದ ಮೊದಲು ಯಾರು ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನದಲ್ಲಿ ದೇವತೆ ಆಗಿದ್ದರೋ, ಈಗಲೂ ಅವರೇ ಅವಶ್ಯವಾಗಿ ಪಾವನ ಆಗುತ್ತಾರೆ. ಪಾವನ ಆಗಲು ಸಮಯ ಅಂತೂ ಬೇಕಾಗುತ್ತದೆ. ಪರಮಾತ್ಮ ತಂದೆ ಪಾವನ ಆಗುವುದಕ್ಕೋಸ್ಕರ ಮಕ್ಕಳಿಗೆ ಬಹಳ ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನೀವೀಗ ಇಲ್ಲಿ ಯಾರ ಬಳಿ ಬಂದಿದ್ದೀರಾ? ಇಲ್ಲಿ ನಿರಾಕಾರ ಪರಮಾತ್ಮ ತಂದೆ ಇದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದಾರೆ.
ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ, ಅದರಲ್ಲೂ ಇವರ ಅಂತಿಮ ಸಮಯದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು. ಅಂದ ಮೇಲೆ ಈ ಬ್ರಹ್ಮ ತಂದೆ ಎಲ್ಲರಿಗಿಂತ ಹೆಚ್ಚು ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಬ್ರಹ್ಮ ತಂದೆಯ ಈ ತನು ಎಲ್ಲರಿಗಿಂತ ಬಹಳ ಹಳೆಯ ತನು ಆಗಿದೆ. ಪರಮಾತ್ಮ ತಂದೆ ಹಳೆಯ ತನುವಿನಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆ ಈ ಹಳೆಯ ರಾವಣನ ಅಸುರಿ ಜಗತ್ತಿನಲ್ಲಿ ಬರುತ್ತಾರೆ. ಪುನಃ ಯಾರ ತನುವಿನಲ್ಲಿ ಪರಮಾತ್ಮ ತಂದೆ ಬರುತ್ತಾರೆ ಅಂದರೆ ಯಾರಿಗೆ ತಮ್ಮ ಜನ್ಮದ ಬಗ್ಗೆಯೇ ಗೊತ್ತಿಲ್ಲವೋ ಅವರ ಶರೀರದಲ್ಲಿ ಪರಮಾತ್ಮ ತಂದೆ ಬರುತ್ತಾರೆ. ಇದು ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮ ಆಗಿದೆ. ಈಗ ಈ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದಾರೆ. ಯಾವಾಗ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತಾರೋ ಆಗ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಜಗತ್ತಿನ ಜನ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಗುರುಗಳ ಬಳಿ ಹೋಗುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, 60 ವರ್ಷ ಆಯಿತು ಅಂದರೆ ಕೈಗೆ ಕೋಲು ಬಂದಿತು ಎಂದು. 60 ವರ್ಷ ಆದ ನಂತರ ನಾವು ಮನೆಯಲ್ಲೇ ಇದ್ದರೆ ಮಕ್ಕಳು ಕೋಲನ್ನು ತೆಗೆದುಕೊಂಡು ನಮಗೆ ಹೊಡೆಯುತ್ತಾರೆ. ಆದ್ದರಿಂದ ಈಗ ಮನೆಯಿಂದ ಓಡಿ ನಾವು ವಾನಪ್ರಸ್ಥವನ್ನು ಸ್ವೀಕಾರ ಮಾಡಬೇಕು ಎಂದು 60 ವರ್ಷ ಆದ ತಕ್ಷಣ ಎಲ್ಲರೂ ವಾನಪ್ರಸ್ಥವನ್ನು ಸ್ವೀಕಾರ ಮಾಡುತ್ತಾರೆ. ಕಲಿಯುಗದಲ್ಲಿ ಎಂತಹ ಮಕ್ಕಳಿದ್ದಾರೆ ಅಂದರೆ ಕಲಿಯುಗದ ಮಕ್ಕಳು ತಂದೆಗೆ ಕೋಲಿನಿಂದ ಹೊಡೆಯಲು ತಡವನ್ನು ಮಾಡುವುದಿಲ್ಲ. ಕಲಿಯುಗದ ಮಕ್ಕಳು ತಕ್ಷಣ ತಂದೆಗೆ ಕೋಲಿನಿಂದ ಹೊಡೆಯುತ್ತಾರೆ. ಕಲಿಯುಗದಲ್ಲಿರುವಂತಹ ಮಕ್ಕಳು ಹೇಳುತ್ತಾರೆ, ನನ್ನ ತಂದೆ ಬೇಗ ಸತ್ತರೆ ತಂದೆಯ ಬಳಿ ಇರುವಂತಹ ಹಣ ಸಂಪತ್ತು ನನಗೆ ಸಿಗುತ್ತದೆ ಎಂದು. ನಮ್ಮ ತಂದೆ ಬೇಗ ಸಾಯಬೇಕು, ಆಗ ಅವರ ಬಳಿ ಇರುವಂತಹ ಸಂಪತ್ತು ನನಗೆ ಸಿಗುತ್ತದೆ ಎಂದು ಕಲಿಯುಗದ ಮಕ್ಕಳು ಹೇಳುತ್ತಾರೆ. ವಾನಪ್ರಸ್ಥಿಗಳ ಅನೇಕ ಸತ್ಸಂಗಗಳು ಜಗತ್ತಿನಲ್ಲಿ ಇದೆ. ವಾನಪ್ರಸ್ಥಿಗಳ ಅನೇಕ ಸತ್ಸಂಗಗಳು ನಡೆಯುತ್ತಿರುತ್ತದೆ. ನಿಮಗೆ ಗೊತ್ತಿದೆ, ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ. ಸತ್ಯಯುಗದಲ್ಲಿ ಯಾವಾಗ ನೀವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತೀರೋ ಆಗ ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮದಲ್ಲಿ ಇರುತ್ತಾರೆ. ಪರಮಾತ್ಮ ತಂದೆಗೆ ಸರ್ವರ ಸದ್ಗತಿದಾತ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ನೀವೆಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತೀರಾ. ಉಳಿದ ಎಲ್ಲಾ ಆತ್ಮರು ಪರಮಧಾಮದಲ್ಲಿ ಇರುತ್ತಾರೆ. ಇದಕ್ಕೆ ಸರ್ವರ ಸದ್ಗತಿ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸರ್ವರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಶ್ರೀ ಶ್ರೀ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಶ್ರೀ ಎಂದು ಕೂಡ ಕರೆಯಲು ಸಾಧ್ಯ ಇಲ್ಲ. ಶ್ರೀ ಅಂದರೆ ಶ್ರೇಷ್ಠರು, ದೇವತೆಗಳು ಶ್ರೇಷ್ಠರಾಗಿದ್ದಾರೆ. ಶ್ರೀ ಲಕ್ಷ್ಮಿ, ಶ್ರೀ ನಾರಾಯಣ ಎಂದು ಈ ದೇವತೆಗಳಿಗೆ ಕರೆಯಲಾಗುತ್ತದೆ. ಲಕ್ಷ್ಮೀ ನಾರಾಯಣರನ್ನು ಇಷ್ಟು ಶ್ರೇಷ್ಠರನ್ನಾಗಿ ಮಾಡಿರುವವರು ಯಾರು? ಶ್ರೀ ಶ್ರೀ ಆದಂತಹ ಶಿವ ತಂದೆ ಲಕ್ಷ್ಮೀ ನಾರಾಯಣರನ್ನು ಇಷ್ಟು ಶ್ರೇಷ್ಠರನ್ನಾಗಿ ಮಾಡಿದ್ದಾರೆ. ದೇವತೆಗಳನ್ನು ಯಾರು ಶ್ರೇಷ್ಠರನ್ನಾಗಿ ಮಾಡಿದ್ದಾರೋ ಅವರಿಗೆ ಶ್ರೀ ಶ್ರೀ ಶಿವತಂದೆ ಎಂದು ಕರೆಯಬೇಕು.
ಪರಮಾತ್ಮ ತಂದೆ ಮಕ್ಕಳು ಮಾಡಿರುವ ತಪ್ಪನ್ನು ಸಿದ್ಧ ಮಾಡಿ ತಿಳಿಸುತ್ತಾರೆ. ನೀವು ಇಷ್ಟೆಲ್ಲಾ ಜನ ಗುರುಗಳ ಬಳಿ ಹೋಗಿದ್ದೀರಾ, ಪುನಃ ಭಕ್ತಿ ಮಾರ್ಗದ ಸಮಯದಲ್ಲಿ ಇದೇ ರೀತಿ ಗುರುಗಳ ಬಳಿ ಹೋಗುತ್ತೀರಾ. ಪುನಃ ಭಕ್ತಿ ಮಾರ್ಗದ ಸಮಯದಲ್ಲಿ ಅದೇ ಗುರುಗಳ ಬಳಿ ಹೋಗಿ ನೀವು ಜ್ಞಾನವನ್ನು ಪಡೆದುಕೊಳ್ಳುತ್ತೀರಾ. ಈ ನಾಟಕ ಚಕ್ರ ಪುನಃ ಇದೇ ರೀತಿ ಪುನರಾವರ್ತನೆ ಆಗುತ್ತದೆ. ಯಾವಾಗ ನೀವು ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತೀರೋ ಆಗ ನೀವೆಲ್ಲರೂ ಸುಖಧಾಮದಲ್ಲಿ ಇರುತ್ತೀರಾ. ಸುಖಧಾಮದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇರುತ್ತದೆ. ಸತ್ಯಯುಗದಲ್ಲಿ ಜಗಳ ಮುಂತಾದದ್ದು ನಡೆಯುವುದಿಲ್ಲ. ಇನ್ನು ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಸತ್ಯಯುಗದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು ಬಲೆ ಜಗತ್ತಿನ ಜನ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಲಕ್ಷಾಂತರ ವರ್ಷದ ಮಾತಿಲ್ಲ, ಇದು 5000 ವರ್ಷದ ಮಾತಾಗಿದೆ. ನೀವೀಗ ಹೇಳುತ್ತೀರಾ ಮನುಷ್ಯರು 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು. ದಿನ ಪ್ರತಿದಿನ ಕಳೆದಂತೆ ಎಲ್ಲರೂ ಏಣಿಯನ್ನು ಇಳಿಯುತ್ತಾ ಇನ್ನೂ ಜಾಸ್ತಿ ತಮೋ ಪ್ರಧಾನ ಆಗುತ್ತಾ ಹೋಗುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪಾತ್ರಧಾರಿಗಳಾಗಿದ್ದರೂ ಕೂಡ ನಾಟಕದ ರಚಯಿತ ಮತ್ತು ನಾಟಕದ ನಿರ್ದೇಶಕ ಮತ್ತು ನಾಟಕದ ಮುಖ್ಯ ಪಾತ್ರಧಾರಿಯನ್ನು ಅವರು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅಂತಹ ಪಾತ್ರಧಾರಿಗೆ ಏನೆಂದು ಕರೆಯಬೇಕು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬೇಹದ್ದಿನ ನಾಟಕವನ್ನು ಯಾವ ಮನುಷ್ಯರೂ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಇದು ನಾಟಕ ಆಗಿದೆ ತಾನೆ. ಈ ನಾಟಕದಲ್ಲಿ ಮುಖ್ಯ ಪಾತ್ರಧಾರಿ ಯಾರಾಗಿದ್ದಾರೆ ಅನ್ನುವುದನ್ನು ಜಗತ್ತಿನಲ್ಲಿ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ಬೇಹದ್ದಿನ ನಾಟಕ ಹೇನಿನಂತೆ ಹೇಗೆ ನಿಧಾನವಾಗಿ ಚಲಿಸುತ್ತದೆ ಎಂದು. ಈ ನಾಟಕದ ಮುಳ್ಳು ಟಿಕ್ ಟಿಕ್ ಎಂದು ಮುಂದೆ ಹೋಗುತ್ತಿರುತ್ತದೆ. ಹೇಗೆ ಗಡಿಯಾರದ ಮುಳ್ಳು ಟಿಕ್ ಟಿಕ್ ಎಂದು ನಿಧಾನವಾಗಿ ಚಲಿಸುತ್ತದೆಯೋ ಅದೇ ರೀತಿ ಈ ನಾಟಕದ ಮುಳ್ಳು ಟಿಕ್ ಟಿಕ್ ಎಂದು ನಿಧಾನವಾಗಿ ಚಲಿಸುತ್ತಿರುತ್ತದೆ. ಈ ನಾಟಕದಲ್ಲಿ ಮುಖ್ಯ ಅಂದರೆ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ ಮತ್ತು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಸತ್ಯಯುಗದಲ್ಲಿ ಬೇರೆ ಯಾರೂ ಕೂಡ ಇರುವುದಿಲ್ಲ. ಸತ್ಯಯುಗದಲ್ಲಿ ದೇವತೆಗಳು ಮಾತ್ರ ಇರುತ್ತಾರೆ. ಸತ್ಯಯುಗದಲ್ಲಿ ದೇವತೆಗಳನ್ನು ಬಿಟ್ಟು ಬೇರೆ ಧರ್ಮದವರು ಇರುವುದಿಲ್ಲ. ಸತ್ಯಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಯಾರು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅಂತಹ ಕೆಲವು ಆತ್ಮರು ಮಾತ್ರ ಸತ್ಯಯುಗದಲ್ಲಿ ಇರುತ್ತಾರೆ. ನಿಮ್ಮ ಬಳಿ ಮ್ಯೂಸಿಯಂ ಅನ್ನು ನೋಡಲು ಅನೇಕರು ಬರುತ್ತಾರೆ ಅಥವಾ ಪ್ರದರ್ಶನವನ್ನು ನೋಡಲು ಅನೇಕರು ಬರುತ್ತಾರೆ. ಅವರು ಬಹಳಷ್ಟು ಭಕ್ತಿಯನ್ನು ಮಾಡಿರಬೇಕು. ಒಬ್ಬ ಶಿವ ತಂದೆಯ ಭಕ್ತಿಯನ್ನು ಮಾಡುವುದಕ್ಕೆ ಅವ್ಯಭಿಚಾರಿ ಭಕ್ತಿ ಎಂದು ಕರೆಯಲಾಗುತ್ತದೆ. ಇನ್ನು ಅನೇಕರ ಭಕ್ತಿಯನ್ನು ಮಾಡುವುದಕ್ಕೆ ವ್ಯಭಿಚಾರಿ ಭಕ್ತಿ ಎಂದು ಕರೆಯಲಾಗುತ್ತದೆ. ಅನೇಕರ ಭಕ್ತಿಯನ್ನು ಮಾಡುತ್ತಾ ವ್ಯಭಿಚಾರಿಗಳಾಗಿ ಬಿಟ್ಟಿದ್ದಾರೆ.
ಕಲಿಯುಗದ ಈ ಸಮಯದ ಭಕ್ತಿ ಸಂಪೂರ್ಣ ತಮೋ ಪ್ರಧಾನ ಭಕ್ತಿಯಾಗಿದೆ. ಮೊದಲು ಭಕ್ತಿ ಕೂಡ ಸತೋ ಪ್ರಧಾನ ಆಗಿತ್ತು. ಪುನಃ ಏಣಿಯನ್ನು ಇಳಿಯುತ್ತಾ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಯಾವಾಗ ಜಗತ್ತಿಗೆ ಇಂತಹ ಪರಿಸ್ಥಿತಿ ಬರುತ್ತದೆಯೋ ಆಗ ಪರಮಾತ್ಮ ತಂದೆ ಸರ್ವರನ್ನು ಸತೋ ಪ್ರಧಾನ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಈ ಬೇಹದ್ದಿನ ನಾಟಕದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಲು ಅವಶ್ಯವಾಗಿ ಪಾವನ ಆಗಬೇಕು. ಈಗ ಪರಮಾತ್ಮ ತಂದೆಯ ಮೂಲಕ ಪವಿತ್ರತೆಯ ಆಸ್ತಿಯನ್ನು ಪಡೆದುಕೊಳ್ಳಿ, ಅಂದರೆ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ. ಆಗ ನೀವು ಜಗಜ್ಜೀತರಾಗುತ್ತೀರಾ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗತ್ತನ್ನೇ ಗೆಲ್ಲುತ್ತೀರಾ. ಸೆಕೆಂಡ್ ಪಾಯಿಂಟ್, ಬೇಹದ್ದಿನ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿತು ಸ್ವಯಂವನ್ನು ಕವಡೆಯಿಂದ ವಜ್ರ ಸಮಾನ ಮಾಡಿಕೊಳ್ಳಬೇಕು. ಬೇಹದ್ದಿನ ಸುಖವನ್ನು ಪಡೆದುಕೊಳ್ಳಬೇಕು. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆ ಈಗ ನಮ್ಮ ಸಮ್ಮುಖದಲ್ಲಿ ಇದ್ದಾರೆ ಅನ್ನುವ ನಶೆ ಇರಬೇಕು. ಈಗ ನಮ್ಮ ಈ ಕುಲ ಸರ್ವೋತ್ತಮ ಬ್ರಾಹ್ಮಣ ಕುಲ ಆಗಿದೆ ಅನ್ನುವ ನಶೆಯಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ. ಜ್ಞಾನದಿಂದ ಸಂಪನ್ನ ಆದಂತಹ ದಾತಾಗಿ ಸರ್ವ ಆತ್ಮರ ಬಗ್ಗೆ ಶುಭ ಚಿಂತನೆಯನ್ನು ಮಾಡುವಂತಹ ಶ್ರೇಷ್ಠ ಸೇವಾದಾರಿಯಾಗಿ ಶುಭಚಿಂತಕರಾಗುವುದಕ್ಕೋಸ್ಕರ ವಿಶೇಷ ಆಧಾರ ಶುಭ ಚಿಂತನೆಯಾಗಿದೆ. ಯಾರು ವ್ಯರ್ಥ ಚಿಂತನೆಯನ್ನು ಮಾಡುತ್ತಾರೋ ಅಥವಾ ಪರಚಿಂತನೆಯನ್ನು ಮಾಡುತ್ತಾರೋ ಅವರು ಶುಭಚಿಂತಕರಾಗಲು ಸಾಧ್ಯ ಇಲ್ಲ. ಶುಭಚಿಂತಕ ಮಣಿಗಳ ಬಳಿ ಶುಭ ಚಿಂತನೆಯ ಶಕ್ತಿಶಾಲಿ ಖಜಾನೆ ಸದಾ ಭರ್ಪೂರಾಗಿರುತ್ತದೆ. ಶುಭಚಿಂತಕ ಮಣಿಗಳ ಬಳಿ ಖಜಾನೆ ಭರ್ಪೂರಾಗಿರುವ ಕಾರಣ ಅವರು ಅನ್ಯರ ಬಗ್ಗೆ ಸದಾ ಶುಭ ಚಿಂತನೆಯನ್ನು ಮಾಡಲು ಸಾಧ್ಯ ಆಗುತ್ತದೆ. ಶುಭಚಿಂತಕರಾಗುವುದು ಅಂದರೆ ಸರ್ವ ಜ್ಞಾನರತ್ನದಿಂದ ಭರ್ಪೂರಾಗಿರುವುದು. ಇಂತಹ ಜ್ಞಾನದಿಂದ ಸಂಪನ್ನ ಆದಂತಹ ದಾತ ಆದ ಮಕ್ಕಳು ನಡೆದಾಡುತ್ತಾ ತಿರುಗಾಡುತ್ತಾ ಪ್ರತಿಯೊಬ್ಬರ ಸೇವೆಯನ್ನು ಮಾಡುತ್ತಾ ಶ್ರೇಷ್ಠ ಸೇವಾದಾರಿಗಳಾಗುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ವಿಶ್ವದ ರಾಜ್ಯಕ್ಕೆ ಅಧಿಕಾರಿಯಾಗಬೇಕು ಎಂದು ಬಯಸಿದರೆ ವಿಶ್ವ ಪರಿವರ್ತನೆಯ ಕಾರ್ಯಕ್ಕೆ ನಿಮಿತ್ತರಾಗಿ. ನಾವು ವಿಶ್ವದ ರಾಜ್ಯಕ್ಕೆ ಅಧಿಕಾರಿಗಳಾಗಿ ವಿಶ್ವದ ರಾಜ್ಯದ ಅಧಿಕಾರವನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಮೊದಲು ವಿಶ್ವ ಪರಿವರ್ತನೆಯನ್ನು ಮಾಡಬೇಕು. ಅದಕ್ಕೋಸ್ಕರ ವಿಶ್ವ ಪರಿವರ್ತನೆಯ ಕಾರ್ಯಕ್ಕೆ ನಾವು ಸ್ವಯಂ ಅನ್ನು ನಿಮಿತ್ತ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.